ಅಜ್ಜಿ, ಅಜಯ್, ಅಜ್ಜಿ.
ಮಂಜಣ್ಣ, ಯಾಕಪ್ಪ ಹಿಂಗ್ ಕೂತ್ಕೊಂತಿದ್ಯಾ? ಹಾ, ಯಾಕೆ ಹೊಟ್ಟೆಸ್ತೈತೆ? ಉಂಬಕ್ಕಿಕ್ಕಿ ಕೊಡನೆ.
ಅಜ್ಜಿ, ಹೊಟ್ಟೆ ಏನು ಹಸ್ತಿಲ್ಲ. ನಾನು ಇಂತ ಏನು ಕೇಳ್ಬೇಕಣಜ್ಜಿ, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಅದಕ್ಕೆ ಕೇಳಬೇಕು. ಹೇಳ್ತೀಯನಜ್ಜಿ ನೀನು?
ಹ್ಞೂ, ಕೇಳಪ್ಪ, ಅದೇನು ನನಗೆ ಗೊತ್ತಿದ್ರೆ ಹೇಳ್ತೀನಿ, ಕೇಳು. ನಿಂತ್ಕೊಂಡು ಯಾಕೆ ಮಾತಾಡ್ಚ? ಕೂಕ, ನನಗೆ ಕಾಲು ನೈತ ಜಾಸ್ತಿ ಹೊತ್ತು ನಿಂತ್ಕೊಂಡ್ರೆ ಕೂಕ, ಇಬ್ರು ಮಾತಾಡಂಗೆ ಕೂಕಂಡು ಇಲ್ಲೇನು.
ಅಜ್ಜಿ ಅಜ್ಜಿ, ಮತ್ತೆ ಮತ್ತೀಗ ನಾನು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿಸ್ಕೊಂಬದ್ ಯಾವಾಗ ಅಜ್ಜಿ? ನೋಡು, ನಮ್ಮೂರ್ ಶಿವಣ್ಣಯ್ಯರು ಆಲೆನ ಮಾಲೆ ಹಾಕಿಸ್ಕೊಂಡೇವ್ರಿ. ಹ್ಞೂ, ಶಿವಣ್ಣಯ್ಯ, ಹರೀಶಣ್ಣಯ್ಯ, ಗಿರೀಶಣ್ಣಯ್ಯ ಅವರೆಲ್ಲನ ಮಾಲೆ ಹಾಕಿಸ್ಕೊಂಡವ್ರ ಕಣಜ್ಜಿ ಅಯ್ಯಪ್ಪ ಸ್ವಾಮಿದ. ನಾನು ಹಾಕಿಸ್ಕೋಬೋದೇನಜ್ಜಿ ಮಾಲೆನ?
ಪಾಪ, ಹ್ಞೂ ಹಾಕಿಸ್ಕೋಬೋದು ನೀನು. ಏನಂದ್ರೆ ನೀನು ಇನ್ನೊಂದಿಟ್ಟು ದೊಡ್ಡನಾಗು, ಹಾಕಿಸ್ಕೊಂಬಿಂತಿ. ಇವಾಗ ನಿಮ್ಮ ಮನೆಗೆ ಯಾರನ್ನ ನಮ್ಮ ಮನೆಗೆ ಅಯ್ಯಪ್ಪ ಸ್ವಾಮಿಗೆ ಹೋಗಂಗಿದ್ರೆ ನಿನ್ನ ಕರ್ಕೊಂಡು ಹೋಗೋರ್ ಜೊತೆಗೆ ಅವಾಗ ನೀನು ಹಾಕಿಸ್ಕೋಬೋದಾಗಿತ್ತು. ಈಗ ನೀನು ಒಬ್ಬನೇ ಹೋಗ್ಬೇಕು, ಆಗಲ್ಲ. ಅದಕ್ಕೆ ಇನ್ನೊಂದಿಟ್ಟು ದೊಡ್ಡನ ಆಗ್ತೀಯಲ್ಲ, ನೀನು ಒಬ್ಬನೇನ ಹೋಗಿ ಬರಂಗ ಆಗ್ತೀಯಲ್ಲ, ಅವಾಗ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿಸ್ಕ. ಹೆಂಗ?
ಹ್ಞೂ ಸರಿ ಕಣಜ್ಜಿ, ಆತು. ಅಜ್ಜಿ ಅಜ್ಜಿ, ಮತ್ತೆ ಹ್ಞೂ ಶಿವಣ್ಣಯ್ಯರು ಅದೇ ಗಿರೀಶಣ್ಣಯ್ಯ ಅವರೆಲ್ಲನ ಮಾಲೆ ಹಾಕಿಸ್ಕೊಂಡವ್ರಲ್ಲ ಇವಾಗ. ಅವರು ಎದ್ದೆದ್ದಾಸ್ಕೆಲ್ಲ ಕಣಜ್ಜಿ ಬೆಳಗಿನ ಜಾವಕ್ಕೆ ಎದ್ದೇಳ್ತಾರೆ. ಬೆಳಗಿನ ಜಾವಕ್ಕೆ ಎದ್ದು ಆ ಸೊಳಿ ಹಾಕ್ತಿರ್ತಲ್ಲ, ಗಡ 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 ನಡುಗಂಗ್ ಸೊಳಿ ಹಾಕ್ತಿರ್ತಲ್ಲ, ಅಂಥದ್ರಾಗ ತಣ್ಣೀರ್ ಹೊಯ್ಕೊಂತಾರ ಕಣಜ್ಜಿ. ಹ್ಞೂ, ತಣ್ಣೀರ್ ಹೊಯ್ಕೊಂಡು ದೇವಸ್ಥಾನದಾಗೆಲ್ಲ ಪೂಜೆ ಮಾಡಿ ಹಾ ಕೂಗ್ತಿರ್ತಾರೆ, ಸ್ವಾಮಿಗೆ ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿಗೆ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಅಂತನ ಕೂಗ್ತಿರ್ತಾರೆ ಕಣಜ್ಜಿ. ಹ್ಞೂ, ನಾನು ಇವತ್ತು ಕೇಳಿಸ್ಕೊಂಡೆ. ಅಜ್ಜಿ ಅಜ್ಜಿ, ಹಿಂಗೆ ಕೂಗ್ತಾರಲ್ಲ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಅಂತನ, ಯಾಕಜ್ಜಿ ಎದ್ದೆದ್ದಾಸ್ಕೆಲ್ಲ ಅವ್ರು ನೀರ್ ಹೊಯ್ಕೊಂಬದ್ ಯಾಕಜ್ಜಿ? ಅಜ್ಜಿ, ಮಾಲೆ ಹಾಕಿಸ್ಕೊಂಬದ್ ಯಾಕಜ್ಜಿ?
ಪಾಪ, ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿಸ್ಕೊಂಬೋದು ಅಂದ್ರೆ ಹ್ಞೂ ಅದು ಸ್ವಾಮಿದ ವ್ರತ ಮಾಡ್ದಂಗೆ. ಹ್ಞೂ, ಒಂಥರ ಅದೂ ನೇಮ ನಿಷ್ಠೆಯಿಂದ ಇರಬೇಕು. ಹ್ಞೂ, ಸುಮ್ಮ ಸುಮ್ಮನೆ ಹಾಕಿಸ್ಕೋಬಾರ್ದು. ಸ್ವಾಮಿ ಮಾಲೆ ಹಾಕಿಸ್ಕೊಂಡ್ಮೇಲೆ ನೇಮ ನಿಷ್ಠೆಯಿಂದ ವ್ರತ ಮಾಡಬೇಕು ಕಣಪ್ಪು. ಹ್ಞೂ, ಕೆಲವರು ಈ ಮಾಲೆನ ನಲ್ವತ್ತೊಂದು ದಿನದ ಹಾಕಿಸ್ಕೊಂತಾರೆ, ಇನ್ನು ಕೆಲವರು ಹನ್ನೊಂದು ದಿನದ ಹಾಕಿಸ್ಕೊಂತಾರೆ, ಕೆಲವರು ಏಳು ದಿನದ ಹಾಕಿಸ್ಕೊಂತಾರೆ, ಕೆಲವರು ಮೂರು ದಿನದ ಹಾಕಿಸ್ಕೊಂತಾರೆ, ಇನ್ನೊಬ್ಬೊಬ್ರು ಇರ್ಮುಡಿ ದಿನನೇ ಮಾಲೆ ಹಾಕಿಸ್ಕೊಂಡು ಇರುಮುಡಿ ಕಟ್ಟಿಸ್ಕೊಂಡು ಶಬರಿಮಲೆಗೆ ಹೋಗ್ತಾರೆ. ಹ್ಞೂ ಪಾಪ, ಇನ್ನೊಂದು ಗೊತ್ತೇ, ಈ ಮಾಲೆ ಹಾಕಿಸ್ಕೊಂಡ್ರೆ ಅಚ್ಚುಕಟ್ಟಾಗಿರ್ಬೇಕು. ಸುಮ್ ಸುಮ್ಮನೆ ಎಡ್ಡಮ್ ದೊಡ್ಡಮ್ಮಂಗಿರ ಇರಂಗಿಲ್ಲ. ಸ್ವಾಮಿಗೆ ಶ ಅಯ್ಯಪ್ಪ ಸ್ವಾಮಿಗೆ ಶಿಸ್ತು ಅಂದ್ರೆ ಬಹಳ ಮುಖ್ಯ ಕಣಪ್ಪ. ಹ್ಞೂ, ಅದಕ್ಕೇನ ಎದ್ದೆದ್ದಾಸ್ಕಿಲಿ ಎದ್ದು ತಣ್ಣೀರು ಸ್ನಾನ ಮಾಡ್ಬೇಕು. ತಿರ್ಗಾ ಟೈಮ್ ಟು ಟೈಮ್ಗೆ ಊಟ ಮಾಡ್ಬೇಕು. ರಪ್ ನುಂಬಂಗಿಲ್ಲ. ಅಲ್ಲಿ ಶಕ್ತಿನ ಎಷ್ಟೊತ್ತಿಗೆ ಬೇಕೋ ಅಷ್ಟೊತ್ತಿಗೆ ಕೊಡಲ್ಲ, ಕರೆಕ್ಟಾಗಿ ಮಧ್ಯಾಹ್ನಕ್ಕೆ ಊಟ ಕೊಡೋದು. ಅದನ್ನೆಲ್ಲ ತಿಂದ್ಕೊಂಡು ಉಂಡ್ಕೊಂಡು ಕರೆಕ್ಟಾಗಿರ್ಬೇಕು. ಪಾಪ ಮಾಲೆ ಹಾಕಿಸ್ಕೊಂಬೋದು ಮುಖ್ಯ. ಇದ್ರದ್ದು ಉದ್ದೇಶ ಹೆಂಗ್ ಗೊತ್ತಿಲ್ಲ ಪಾಪ. ಹ್ಞೂ, ಮನುಷ್ಯ ಸರಳವಾಗಿ ಬದುಕ್ಬೇಕು ಎಂಬುದು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿಸ್ಕೊಂಬೋದು ಉದ್ದೇಶ. ಹ್ಞೂ, ಕಪ್ಪು ಬಟ್ಟೆ ಧರಿಸೋದು ಅಷ್ಟೇನ. ಯಾವುದೇ ಒಂದು ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬೀಳ್ಬಾರ್ದು, ಕೆಟ್ಟ ಬುದ್ಧಿಗಳನ್ನ ಕಲಿಬಾರ್ದು ಅಂತಾನ ಕಪ್ಪು ಬಟ್ಟೆ ಹಾಕ್ಯಂಬದ್ ಕಣಪ್ಪ.
ಹ್ಮ್, ಅಲ್ಲ ಕಣಜ್ಜಿ, ಇಷ್ಟೆಲ್ಲ ಹೇಳ್ತಲ್ಲ ಮತ್ತೆ ಇವ್ರು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿಸ್ಕೊಂಡವ್ರು ಎಲ್ಲಾರ್ನು ಯಾರನ್ನ ಸಿಗ್ಲಿ, ಸ್ವಾಮಿ ಚೆನ್ನಾಗಿದ್ದೀರೇನ್ ಸ್ವಾಮಿ, ಸ್ವಾಮಿ ಊಟ ಆತೇನ್ ಸ್ವಾಮಿ, ಸ್ವಾಮಿ ಶಕ್ತಿ ತಿಂದ್ರೇನ್ ಸ್ವಾಮಿ, ಸ್ವಾಮಿ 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 ಅಂತಾರೆ, ಎಲ್ಲಾರ್ನು ಸ್ವಾಮಿ ಅಂತಾರೆ. ಹ್ಮ್, ಯಾಕಜ್ಜಿ?
ಹ್ಞೂ ಕಣಪ್ಪ, ಅವರು ಮಾಲೆ ಹಾಕಿಸ್ಕೊಂಡವರು ಸ್ವಾಮಿ ಸ್ವಾಮಿ ಎಂಬುದು ಯಾಕೆ ಗೊತ್ತಾ? ಈಗ ಎಲ್ಲಾರ್ನಲ್ಲೂ ಎಲ್ಲರಲ್ಲೂ ದೇವ್ರು ಕಾಣು ಅಂತ. ಈಗ ಈಗ ನಾನು ನಾನು ಎದುರು ಸಿಕ್ಕಿರು ನನ್ನೂ ಸ್ವಾಮಿ ಅಂತಾರೆ, ನೀನ್ ಎದುರು ಸಿಕ್ಕಿರು ನಿನ್ನೂ ಸ್ವಾಮಿ ಅಂತಾರೆ. ಹಂಗಂದ್ರೆ ನನ್ನಲ್ಲೂ ದೇವ್ರು ಕಾಣಬೇಕು, ನಿನ್ನಲ್ಲೂ ದೇವ್ರು ಕಾಣಬೇಕು, ಎಲ್ಲಾರಲ್ಲೂ ದೇವ್ರು ಕಾಣಬೇಕು ಅಂತಾನ ಈಗ ಹಿಂಗ ಅಂತಾರ ಅಷ್ಟೇನ. ಹ್ಞೂ, ಸ್ವಾಮಿ ಸ್ವಾಮಿ ಅಂತಾನ. ಪಾಪ ಇದು ಸ್ವಾಮಿ ಎಂಬುದು ಸ್ನಾನ ಮಾಡೋದು, ಆ ಕಪ್ಪು ಬಟ್ಟೆ ಧರಿಸೋದು, ಇವೆಲ್ಲ ಇದಾವಲ್ಲ. ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿಸ್ಕೊಂಡ್ರೆ ಮಾಡೋ ಎಲ್ಲ ಪ್ರಕ್ರಿಯೆಗಳು ಇದಾವಲ್ಲ, ಇವನ್ನ ಮಾಲೆ ತೆಗೆದ ಮ್ಯಾಲೂ ಮುಂದೆ ಅವ್ರ ಜೀವನದಾಗೆ ನಡೆಸ್ಕೊಂಡು ಹೋಗ್ಬೇಕು ಹಿಂಗೆ. ಹ್ಞೂ, ಅದಕ್ಕೆ ಹಾಕಿಸೋದು. ಏನ್ ನಾವು ನಲವತ್ತೊಂದು ದಿನದ್ದು, ಏಳು ದಿನದ್ದು, ಹನ್ನೊಂದು ದಿನದ್ದು, ಮೂರು ದಿನದ್ದು ಮಾಲೆ ಹಾಕಿಸ್ಕೊಂತೀವಲ್ಲ, ಬರೀ ಅಷ್ಟು ದಿನದಾಗ ಮಾತ್ರ ಇರ್ಲಿ ಅಂತಲ್ಲ ಹಿಂಗೆ ಮಾಡಿರೋದು. ಅವರು ಮುಂದಿನ ಜೀವನದಲ್ಲೂ ಒಳ್ಳೆ ಥರದಾಗ ನಡ್ಕೋಬೇಕು, ಒಳ್ಳೆ ಥರದ ತಿಂಡಿ ತಿನ್ನಬೇಕು, ಒಳ್ಳೆ ಥರದ ಊಟ ಮಾಡಬೇಕು. ಹಾಂ, ಬೆಳಿಗ್ಗೆ ಒಂದ್ಸಲಿ ಸಂಜೆ ಒಂದ್ಸಲಿ ಸ್ನಾನ ಮಾಡಬೇಕು. ಹಾಂ, ಸ್ವಾಮಿಯ ಜಪ ತಪ ಮಾಡ್ಕೊಂಡಿರ್ಬೇಕು, ಮನ್ಸಿಗೆ ನೆಮ್ಮದಿ ಸಿಗ್ತೈತೆ ಅಂತನ ಹಿಂಗೆ ಮಾಡ್ಯಾವ್ರಿ. ಅದಕ್ಕೆ ಸ್ವಾಮಿಯರು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿಸ್ಕೊಂಡವರು ಶುದ್ಧವಾಗಿರ್ತಾರೆ. ಹ್ಞೂ.
ಹ್ಮ್, ಅಜ್ಜಿ ಅಜ್ಜಿ ನೀನು ಹಾಕಿಸ್ಕೋಬೋದೇನಜ್ಜಿ ಮಾಲೆನ? ನೀನು ಹಾಕಿಸ್ಕೋಬೋದಾ?
ಇಲ್ಲ ಇಲ್ಲಪ್ಪ ಸ್ವಾಮಿ, ನಾವು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿಸ್ಕೊಂಬಂಗಿಲ್ಲ. ಯಾಕಂದ್ರೆ ಮದುವೆ ಆದ ಹೆಂಗಸ್ರು ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿಸ್ಕೋಬಾರ್ದು. ತೀರಾ ಚಿಕ್ಕ ಚಿಕ್ಕ ಹೆಣ್ಮಕ್ಳು ಇರ್ತಾವಲ್ಲ, ಅವು ಬೇಕಾದ್ರೆ ಕನ್ಯಾ ಸ್ವಾಮಿಗಳು ಮಾಲೆ ಹಾಕಿಸ್ಕೋಬೋದು, ನಾವು ಹಾಕ್ಸಂಗಿಲ್ಲ.
ಅಜ್ಜಿ ಅಜ್ಜಿ ಇವಾಗ ಫಸ್ಟ್ನೇ ಸಲ ಮಾಲೆ ಹಾಕಿಸ್ಕೊಂತಾರಲ್ಲ ಸ್ವಾಮಿಗಳು, ಅವ್ರಿಗೆ ಮಾಲೆ ಹಾಕರ್ ಯಾರಜ್ಜಿ? ಹ, ಅವ್ರು ಬ್ಯಾರೆ ಸ್ವಾಮಿಗಳು ಇರ್ತಾರ?
ಪಾಪ ಮಂಜಣ್ಣ, ಈಗ ಹೊಸ್ದಾಗೆ ಮಾಲೆ ಹಾಕಿಸ್ಕೊಂತಿರ್ತಾರಲ್ಲ, ಆ ಮಾಲೆ ಹಾಕೋ ಮಾಲೆ ಹಾಕಿಸ್ಕೊಂಬರ್ಗೆ ಮಾಲೆ ಹಾಕೋದು ಯಾರು ಗೊತ್ತೇ? ಅಯ್ಯಪ್ಪ ಸ್ವಾಮಿಗೆ ಅಂದ್ರೆ ಶಬರಿಮಲೆಗೆ ಹದಿನೆಂಟು ಸಲ ಹೋಗಿರ್ಬೇಕು ಅವರು. ಹದಿನೆಂಟು ಸರಿ ಹೋದ್ಮೇಲೆ ಅವ್ರನ್ನ ಗುರುಸ್ವಾಮಿ ಅಂತಾರೆ. ಹ್ಞೂ, ಗುರುಸ್ವಾಮಿಗಳು ಕೆಂಪನ್ ಬಟ್ಟೆ ಹಾಕ್ಯಬೋದು, ಕೇಸರಿ ಕಲರು ವಸ್ತ್ರಗಳು ಇರ್ತಾವಲ್ಲ ಅವನ್ನ ಧರಿಸ್ಬೋದು. ಹ್ಞೂ, ಅವರು ಆ, ಈ ಕನ್ಯಾ ಸ್ವಾಮಿಗಳು, ಗಂಟೆ ಸ್ವಾಮಿಗಳು, ಮಣಿಕಂಠ ಸ್ವಾಮಿಗಳು, ಆ ಈ ಇಂಥ ಸ್ವಾಮಿಗಳಿಗೆ ಮಾಲೆ ಹಾಕ್ತಾರೆ. ಹ್ಞೂ ಹ್ಞೂ ಅವರು ಜಾಸ್ತಿ ಸಲ ಹೋಗಿರ್ತಾರೆ ಕಣಪ್ಪ. ಹ್ಞೂ, ಈ ಶಬರಿಮಲೆಗೆ ಹ್ಞೂ ಜಾಸ್ತಿ ಸಲ ಹೋಗಿ ಬಂದಿರ್ತಾರೆ. ಅದಕ್ಕೆ ಅವ್ರನ್ನ ಗುರುಸ್ವಾಮಿಗಳು ಗುರುಸ್ವಾಮಿಗಳು ಅಂತಾರೆ. ಹ್ಞೂ.
ಅಜ್ಜಿ ಅಜ್ಜಿ ಅಜ್ಜಿ, ಮತ್ತೆ ಮತ್ತೀಗ ನಾನು ನಿಂತ ಇನ್ನೊಂದು ಏನೋ ಕೇಳ್ಬೇಕು ಕಣಜ್ಜಿ. ಹ್ಮ್, ಏನಂದ್ರೆ ಅದೇ ಕಣಜ್ಜಿ, ಆ, ಆ, ಅಯ್ಯಪ್ಪ ಸ್ವಾಮಿಗೆ ಲಾಸ್ಟ್ನೇ ದಿನ ಪೂಜೆ ಮಾಡಿ ಹೋಗ್ತಾರಲ್ಲ, ಹ್ಮ್, ತಲೆ ಮೇಲೇನೋ ಗಂಟಿಕೊಂಡು ಹೋಗ್ತಾರಲ್ಲ ಅಜ್ಜಿ, ಹೊತ್ಕೊಂಡು ಅಯ್ಯಪ್ಪ ಸ್ವಾಮಿಗಳು ಸ್ವಾಮಿಯೇ ಶರಣಮಯ್ಯಪ್ಪ ಅಂತ ಕೂತ್ಕೊಂಡು ಹೋಗ್ತಾರಲ್ಲ, ಆ ಗಂಟ್ನಾಗೆ ಆ ಬ್ಯಾಗ್ನಾಗೆ ಏನಿರ್ತೈತೆ ಅಜ್ಜಿ?
ಪಾಪ, ಅದನ್ನ ಗಂಟು ಅನ್ಬಾರ್ದು ಕಣಪ್ಪ. ಹ್ಞೂ, ಅದನ್ನ ಹಿರಿಮುಡಿ ಅನ್ಬೇಕು. ಏನನ್ಬೇಕಳು? ಹಿರಿಮುಡಿ ಅಂತಾನೆ ಕರಿಬೇಕು. ಹ್ಞೂ, ಅದಕ್ಕೆ ತುಪ್ಪದ ಕಾಯಿ, ಅಕ್ಕಿ, ಮೀಸ್ಲಕ್ಕಿ ಕೊಡ್ತಾರಲ್ಲ ಅವು, ಅವೆಲ್ಲನ ಮತ್ತೆ ಪೂಜೆ ಸಾಮಾನು, ಅದು ಇದು ದೇವ್ರಿಗೆ ಬೇಕಾದಂಥ ಪೂಜೆ ಸಾಮಾನು ಎಲ್ಲ ತುಂಬಿಕ್ಕಿರ್ತಾರೆ. ಹ್ಞೂ, ಇದನ್ನ ಶಬರಿಮಲೆ ಅಲ್ಲಿ ಸ್ವ ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಐತಲ್ಲ ಶಬರಿಮಲೆಗೆ, ಅಲ್ಲಿಗೆ ತಗೊಂಡು ಹೋಗ್ಬೇಕಣಪ್ಪ. ಅಲ್ಲಿಗೆ ತಗೊಂಡೋಗಿ ಇನ್ನೊಂದು ಕಣಪ್ಪ ಪಾಪ, ಆ ಇದ್ರ ಇರ್ಮುಡಿ ಒಳಗಡೆನ ತುಪ್ಪದ ಕಾಯಿ ಇಕ್ಕಿರ್ತಾರೆ ಅಂತ ಹೇಳಿದ್ನಲ್ಲ, ಆ ತುಪ್ಪದ ಕಾಯಿನಾಗೆ ಆ, ಅದು ಎಲ್ಲನ ಆ, ತ- ತೆಂಗಿನಕಾಯಿ ತೂತ ಕೊರೆದು ಅದ್ರಾಗಿರೋದೆಲ್ಲ ಎಳ್ನೀರೆಲ್ಲ ಹೊರಗೆ ಚೆಲ್ಲಿ ತುಪ್ಪ ಹಾಕ್ತಾರೆ. ಅದ್ರಕ್ಕೆ ತುಪ್ಪ ಹಾಕಿ ಆ, ಹಿಂಗೆ ಬಂದ್ ಮಾಡ್ತಾರೆ, ಪ್ಯಾಕ್ ಮಾಡ್ತಾರೆ. ಅದಾದ್ಮೇಲೆ ಸೀಲ್ದಕ್ಕೆ ಅಕ್ಕಿ ಹಾಕ್ತಾರೆ, ತುಪ್ಪದ ಕಾಯಿ ಹಾಕ್ತಾರೆ, ತಿರ್ಗಾ ಆ, ಪೂಜೆ ಸಾಮಾನು ಹಾಕಿ ಕೊಟ್ಟು ಕಳಿಸ್ತಾರೆ. ಪಾಪ, ಇನ್ನೊಂದು, ಈಗ ನಾವೇನಾದ್ರೂ ಮನಸ್ನಾಗ ಅಂದ್ಕೊಂಡು ಆ ತುಪ್ಪದ ಕಾಯಿ ಹಾಕಿರೆ ಅಲ್ಲಿಗೆ ಹೋಗೋ ಓಟೋದಕ್ಕೆ ತೆಳ್ಳಗಿರ್ತದಲ್ಲ ತುಪ್ಪ, ಅದು ಗಟ್ಟಿಗಾಗಿರ್ತದಂತೆ. ಅದು ನಾವು ಮನ್ ಮನ್ಸ್ನಾಗ ಏನಾದರೂ ಅಂದ್ಕೊಂಡಿದ್ದು ನೆರವೇರಂಗಿದ್ರೆ ಆ ತುಪ್ಪ ಗಟ್ಟಿಗಾಗಿರ್ತದಂತೆ, ಇಲ್ಲ ಅಂದರೆ ತೆಳ್ಳಗಾಗಿರ್ತದಂತೆ. ಹ್ಞೂ, ಈ ಥರನ ಹ್ಞೂ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕಿಸ್ಕೊಂಡಿರೋರು ನಂಬಿಯವ್ರು ಕಣಪ್ಪ.
ಹ್ಞೂ ಅಜ್ಜಿ ಅಜ್ಜಿ ಅಜ್ಜಿ, ಮತ್ತೆ ಅಯ್ಯಪ್ಪ ಸ್ವಾಮಿ ಕತೆ ಹೇಳಜ್ಜಿ. ಆ, ಅಯ್ಯಪ್ಪ ಸ್ವಾಮಿ ಆ, ಹೆಂಗ್ ಹುಟ್ಟಿತು, ಹೆಂಗ್ ಬೆಳೀತು, ಮತ್ತೆ ಆ, ಅದ್ರ ಅಯ್ಯಪ್ಪ ಸ್ವಾಮಿ ಕತೆ ಹೇಳಜ್ಜಿ.
ಹ್ಞೂ ಪಾಪ ಮಂಜಣ್ಣ, ಹ್ಞೂ ಈಗ ಅಯ್ಯಪ್ಪ ಸ್ವಾಮಿ ಕತೆ ಹೇಳ್ಕೊಂಡ್ ಕೂಕಮಕ್ಕೆ ಒತ್ತಾಕೈತು, ಹೊಲ್ತಾಕ ಹೋಗಿ ಬರ್ಬೇಕು ಒಂದ್ಸಲಿನ. ಹೋಗಿ ಬರ್ತೀನಿ ನಾಳೀಕ ನಾಡ್ದನ ಯಾವಾಗನ ಬಿಡುವಾಗಿದ್ದ ಕೂಕೊಂಡು ಅಯ್ಯಪ್ಪ ಸ್ವಾಮಿ ಕತೆ ಹೇಳ್ತೀನಿ, ಸರಿನಾ?
ಹ್ಞೂ ಹ್ಞೂ ಸರಿ ಕಣಜ್ಜಿ, ಆತು.